ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ನಾವು ಯಾವಾಗಲೂ ಎಣ್ಣೆ ಬದನೆಕಾಯಿ ಮಾಡ್ತೀವಿ ಅಲ್ವಾ, ಅದೇ ರೀತಿ ಇವತ್ತು ನಾನು ಹಾಗಲಕಾಯಿನ ಮಾಡ್ತಾಯಿದ್ದೀನಿ. ಎಣ್ಣೆ ಹಾಗಲಕಾಯಿ. ಹಾಗಲಕಾಯಿನಲ್ಲಿ ಕಸರೇನೇ ಇರೋದಿಲ್ಲ. ಈ ರೀತಿ ನೀವು ಒಮ್ಮೆ ಮಾಡಿದ್ರೆ ಹಾಗಲಕಾಯಿ ತಿಂದಿರೋ ಇರೋರು ಹಾಗಲಕಾಯಿನ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಒಂದು ಗೊಜ್ಜು. ಇದನ್ನು ಯಾವ ರೀತಿ ಮಾಡೋದಂತ ಹೇಳಿ ನೋಡೋಣ. ನಾನು 4 ಹಾಗಲಕಾಯಿಗಳನ್ನ ಎತ್ತಿಟ್ಕೊಂಡಿದ್ದೇನೆ. ಇದನ್ನು ಈಗ ನಾವು ಎರಡು ಭಾಗವಾಗಿ ಕಟ್ ಮಾಡಿ ಎತ್ಕೊಂಡ್ಬಿಡೋಣ. ಅದಕ್ಕಿಂತ ಮುಂಚೆ ಸ್ವಲ್ಪ ಮಸಾಲೆನ ರೆಡಿ ಮಾಡ್ಕೊಂಬಿಡೋಣ. ಒಂದು ಬೌಲಿಗೆ ಸ್ವಲ್ಪ ನಾನು ಜೀರಿಗೆ ಪೌಡರ್ನ ಹಾಕ್ಕೊಂಡಿದ್ದೇನೆ, ಹಾಗೆ ಪೆಪ್ಪರ್ ಪೌಡರು. ಈ ಜೀರಿಗೆ ಪೌಡ್ರು ಹಾಗೆ ಮೆಣಸು ಪೌಡ್ರು ಇಲ್ಲ ಅಂದರೆ ನೀವು ಮಾಮೂಲಿ ಮಿಕ್ಸಿ ಜಾರ್ನಲ್ಲಿ ಜೀರಿಗೆ ಹಾಗೆ ಒಂದು ಸ್ವಲ್ಪ ಮೆಣಸನ್ನ ಹಾಕಿ ಪುಡಿ ಮಾಡ್ಕೊಬೋದು. ಹಾಗೆ ಈಗ ಹಾಕ್ತಾಯಿದ್ದೀನಿ ಗರಂ ಮಸಾಲ, ಹಾಗೆ ಸ್ವಲ್ಪ ಧನಿಯಾ ಪುಡಿ, ಎಲ್ಲನೂ ಒಂದೊಂದು ಸ್ಪೂನ್ ಹಾಕ್ಕೊತಿದ್ದೇನೆ. ಸ್ವಲ್ಪ ಅರ್ಶಿನದ ಪುಡಿ, ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನಾನು ಮೆಣಸಿನ ಪುಡಿ ಹಾಕ್ಕೊತಿದ್ದೇನೆ. ಹಾಗೆ ಇದೊಂದು ಸ್ವಲ್ಪ ಕಲರು ಜಾಸ್ತಿ ಕೊಡುತ್ತೆ, ಖಾರ ಕಡಿಮೆಯೇ ಇದೆ, ಆದರೆ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ನಾವು ಮೆಣಸೆಲ್ಲ ಹಾಕೋದ್ರಿಂದ ಖಾರ ಹೆಚ್ಚಿಗಿರುತ್ತೆ. ಇದು ಸಾಂಬಾರು ಪುಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ. ಗೊಜ್ಜುದು ತಿಕ್ನೆಸ್ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಸ್ವಲ್ಪ ಕರಿಬೇವು ಸೊಪ್ಪು, ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ನಾವು ಮೀನಿಗೆಲ್ಲ ಯಾವ ರೀತಿ ಮಸಾಲೆನ ಮಿಕ್ಸ್ ಮಾಡ್ತೀವಲ್ಲ, ನೀವು ಇದು ಪೂರ್ತಿ ಮಸಾಲೆ ಎಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡುವಾಗ ಅದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಡೋಣ. ಸ್ವಲ್ಪ ನಾನು ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತೀನಿ. ಈ ರೀತಿ ಮಸಾಲನ ರೆಡಿ ಮಾಡ್ಕೊಂಡಿದ್ದೇನೆ.
ಈಗ ನಾನು ಹೇಳ್ದಂಗೆ ಹಾಗಲಕಾಯಿ ತುಂಬ ದೊಡ್ಡದಿದ್ದರೆ ನೀವು 3 ಭಾಗ ಮಾಡ್ಕೋಬೋದು, ಅಥವಾ ಒಂದು ಸ್ವಲ್ಪ ಚಿಕ್ಕದಿದ್ದರೆ 2 ಭಾಗ ಮಾಡ್ಕೋಬೋದು. ನಾನು ಇದು ಒಂದು ಸ್ವಲ್ಪ ದೊಡ್ಡದಿರೋದ್ರಿಂದ ನಾನು ಇದನ್ನು 3 ಭಾಗ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಒಂದು ಕಟ್ಟು, ಇಲ್ಲಿ ಒಂದು ಕಟ್ಟು ಹಾಕಿ 3 ಭಾಗ ಮಾಡ್ಕೊತೀನಿ. ನೋಡ್ಬೋದು, ಎಲ್ಲ ಹಾಗಲಕಾಯಿನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಈಗ ಇದರಲ್ಲಿರೋವಂಥ ಒಂದು ಸ್ವಲ್ಪ ಆದಷ್ಟು ಬೀಜಗಳನ್ನ ತೆಕ್ಕೊಬಿಡೋಣ. ಅದು ಹೇಗೆ ಅಂದರೆ ನಾನೊಂದು ಮಾಡಿ ತೋರಿಸ್ತೀನಿ ನೋಡಿ. ಈ ರೀತಿ ಅರ್ಧಕ್ಕೆ ಪೂರ್ತಿ ನೀವು ಕಟ್ ಮಾಡ್ಕೊಬೇಡಿ, ಅರ್ಧಕ್ಕೆ ಒಂದು ಕಟ್ ಹಾಕಿ, ಹಾಗೆ ಈ ರೀತಿ ಇನ್ನೊಂದು ಕಟ್ ಹಾಕಿ. ಈಗ ನಮಗೆ 4 ಭಾಗದಲ್ಲಿ ಕಟ್ಟಾಗಿದೆ ನೋಡಿ. ಈಗ ಈ ರೀತಿ ಕತ್ತಿನ ಈ ರೀತಿ ಮಾಡಿ ಆದಷ್ಟು ಇದರಲ್ಲಿರೋವಂಥ ಬೀಜಗಳನ್ನ ಈ ರೀತಿ ತೆಕ್ಕೊಂಬಿಡೋಣ. ನೋಡ್ಬೋದು, ಆದಷ್ಟು ಕ್ಲೀನಾಗೆ ಬೀಜ ಎಲ್ಲ ತೆಗೆದಿದೆ ನೋಡಿ. ಎಲ್ಲನೂ ಹಾಗೆ ಮಾಡ್ಕೊಂಬಿಡೋಣ. ಈಗ ನೋಡ್ಬೋದು, ಎಲ್ಲ ನಾನು ಇದರಲ್ಲಿರುವಂಥ ಎಲ್ಲ ಬೀಜಗಳನ್ನ ತೆಗೆದು ಎತ್ತಿಟ್ಕೊಂಡಿದ್ದೇನೆ. ಆರಾಮ್ಸೆ ಕ್ಲೀನಾಗೆ ನೀವು ಇದನ್ನು ಬೀಜನೆಲ್ಲ ತೆಕ್ಕೊಬಿಡ್ಬೋದು ಈಸಿಯಾಗಿ. ಹಾಗೆ ನೋಡಿ, ಕಟ್ಟನ್ನು 4 ಭಾಗವಾಗಿ ಕಟ್ಟಾಗಿದೆ ಇದು. ಈಗ ನಾವು ಮಾಡಿ ಎತ್ತಿಟ್ಕೊಂಡಿರೋವಂಥ ಮಸಾಲೆನ ಆದಷ್ಟು ಇದರಲ್ಲಿ ಫಿಲ್ ಮಾಡ್ಕೊಂಬಿಡೋಣ ಈ ರೀತಿ. ನೋಡಿ, ಈ ರೀತಿ ಫಿಲ್ ಆಗಿದೆ. ಹೀಗೆ ಸೈಡಲ್ಲಿ ಇಟ್ಬಿಡಿ. ಈ ರೀತಿ ಎರಡು ಕಡೆನೂ ಓಪನ್ ಇದ್ದಾಗ ಜಸ್ಟ್ ಈ ರೀತಿ ರೋಲ್ ಮಾಡ್ಕೊಳ್ಳಿ, ಮಸಾಲೆ ಚೆಂದ ಹಿಡಿತದೆ. ಆಗ ಈ ರೀತಿ ಮಸಾಲ ಹಾಕಿದಾಗ ಕಸರೇನು ನಿಮಗೆ ಜಾಸ್ತಿ ಕಾಣಿಸೋದಿಲ್ಲ, ಹಾಗೆ ರುಚಿನೂ ತುಂಬಾ ಚೆನ್ನಾಗಿರುತ್ತೆ. ಈ ಮಸಾಲೆ ಸ್ಮೆಲ್ ಅಂತೂ ಸಕ್ಕತ್ತಾಗಿದೆ. ನಾವು ಕರ್ಬೇವು ಸೊಪ್ಪು, ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆ ಎಲ್ಲ ಥರ ಮಸಾಲೆನ ಇದರಲ್ಲಿ ಹಾಕಿದ್ದೀವಲ್ಲ, ಒಳ್ಳೆ ಪರಿಮಳ ಬರ್ತಿದೆ. ನೋಡ್ಬೋದು, ಎಲ್ಲನೂ ಮಸಾಲೆ ರೆಡಿ ಇದೆ. ಈಗ ಈ ರೀತಿ ಸ್ವಲ್ಪ ಟರ್ನ್ ಮಾಡ್ಕೊಂಬಿಡಿ. ಉಳಿದಂಥ ಮಸಾಲೆಗೆ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ.
ಆದಷ್ಟು ಕೈನಲ್ಲೇ ಮಾಡಂಗಿದ್ರೂ ಮಾಡ್ಕೊಳ್ಳಿ. ನೋಡ್ಬೋದು ಒಳಗಡೆ ಎಷ್ಟು ಚೆನ್ನಾಗಿ ಮಸಾಲೆ ಎಲ್ಲ ಹಿಡಿದಿದೆ ಅಂತ ಹೇಳಿ. ಈಗ ಕುಕ್ಕರ್ನಲ್ಲಿ ಮಾಡ್ಕೊಂಬಿಡೋಣ. ಒಂದೇ ವಿಷಲ್ಗೆ ಬೇಗ ನಮಗೆ ಎಣ್ಣೆ ಹಾಗಲಕಾಯಿ ರೆಡಿ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ. ಈಗ ಎಣ್ಣೆ ಹಾಗಲಕಾಯಿ ಮಾಡ್ತಿರೋದ್ರಿಂದ ಎಣ್ಣೆ ಸ್ವಲ್ಪ ಹೆಚ್ಚಿಗೆನೆ ಹಾಕ್ಕೊತಿದ್ದೇನೆ. ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸ್ವಲ್ಪ ಸಾಸಿವೆ ಹಾಕೋಬಿಡೋಣ. ಹಾಗೆ ಒಗ್ಗರಣೆಗೆ 2 ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಹಾಗೆ ಮೊದಲೇ ಒಂದು 10 ನಿಮಿಷದ ಮುಂಚೆನೇ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ನೆನೆಸಿ ಎತ್ತಿಟ್ಕೊಂಡಿದ್ದೇನೆ. ಆಗ ರಸ ಚೆನ್ನಾಗಿರುತ್ತೆ. ಇಲ್ಲಾಂದರೆ ನೀವು ಆಗಲೇ ಹುಣಸೆಹಣ್ಣು ಹಾಕಿ ಹಾಗೆ ಕಿವುಚಬೇಕು ಅಂದರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ಈ ರೀತಿ ಮಾಡಿಬಿಟ್ರೆ ನೋಡಿ ಹುಣಸೆಹಣ್ಣೆಲ್ಲ ಎಷ್ಟು ಮೆತ್ತಗಾಗಿದೆ ಅಂತ ಹೇಳಿ ರಸನೂ ಚೆನ್ನಾಗಿದ್ರಲ್ಲಿ ನಾವು ತೆಗಿಬೋದು. ಈಗ ಈರುಳ್ಳಿ ಹಾಕ್ಕೊಂಬಿಡೋಣ. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಲಾಸ್ಟಲ್ಲಿ ಹಾಕ್ಕೊಂಬಿಡೋಣ. ಈರುಳ್ಳಿ ಮಾತ್ರ ಹಾಕ್ತಿದ್ದೇನೆ. ಫ್ರೈ ಆಗ್ತಿರುವಾಗಲೇ ನಾವು ಮಸಾಲೆ ಹಾಕಿ ಎತ್ತಿಟ್ಕೊಂಡಿರುವಂಥ ಹಾಗಲಕಾಯಿಗಳನ್ನ ಹಾಕೋಬಿಡೋಣ. ಉಳಿದಂಥ ಮಸಾಲೆನೂ ಎಲ್ಲ ಇದರಲ್ಲೇ ಸೇರಿಸ್ಕೊಂಬಿಡಿ. ಆಮೇಲೆ ಈ ಬಟ್ಲಲ್ಲಿ ಒಂದು ಸ್ವಲ್ಪ ಮಸಾಲೆ ಇದೆ, ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಮತ್ತೆ ಹಾಕ್ಕೋಬೋದು. ನಾವು ಮೊದಲೇ ಇದಕ್ಕೆಲ್ಲ ಮಸಾಲೆ ಹಾಕಿರೋದ್ರಿಂದ ತಿರ್ಗಾ ಏನು ಮಸಾಲೆ ಹಾಕೋದು ಬೇಕಾಗೋದಿಲ್ಲ. 3 ಟೊಮೆಟೊನ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಈ ರೀತಿ ಪ್ಯೂರಿನ ರೆಡಿ ಮಾಡಿ ಎತ್ತಿಟ್ಕೊಂಡಿದ್ದೇನೆ. ಅದನ್ನು ಇದರಲ್ಲಿ ಹಾಕ್ತಿದ್ದೀನಿ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ.
ಈಗ ಹುಣಸೆಹಣ್ಣು ರಸನ ಹಾಕ್ಕೊತಿದ್ದೇನೆ. ಹಾಗೆ ಈ ಬಟ್ಲಲ್ಲಿ ಒಂದು ಸ್ವಲ್ಪ ನೀರು ಹಾಕಿ ಇದ್ರಲ್ಲಿ ಹಾಕ್ಕೊತಿದ್ದೀನಿ. ನಾನು ಹೇಳೋದು ಮರ್ತೋಯ್ತು, ನೀವು ಹಾಗಲಕಾಯಿಗೆ ಮಸಾಲೆ ಹಾಕಿದ್ಮೇಲೆ ಒಂದು 15 ನಿಮಿಷ ಹಾಗೆ ಇಟ್ಬಿಡಿ, ಆಗ ಚೆನ್ನಾಗೆ ಮಸಾಲೆ ಹಿಡಿದಿರುತ್ತೆ. ನಂತರ ನೀವು ಈ ಸ್ಟೆಪ್ನ ಮಾಡ್ಕೊಬೋದು. ಇನ್ನು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ, ತುಂಬ ನೀರು ಬೇಡ, ತುಂಬ ನೀರಾದರೆ ಚೆನ್ನಾಗಿರೋದಿಲ್ಲ. ಹಾಗೆ ಈಗ ಲಾಸ್ಟಿಗೆ ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಬೆಲ್ಲದ ಪುಡಿನ ಹಾಕ್ಕೊತಾ ಇದ್ದೇನೆ. ನಾವು ಮೊದಲೇ ಉಪ್ಪೆಲ್ಲ ಹಾಕಿರೋದ್ರಿಂದ ಈಗ ನಾನೇನು ಉಪ್ಪು ಮಸಾಲೆ ಏನೂ ಹಾಕ್ತಾಯಿಲ್ಲ, ಅಷ್ಟೇ. ಇದು ಫೈನಲ್ಲು. ಈಗ ನೋಡಿ, ಈ ತಿಕ್ನೆಸ್ನಲ್ಲಿದೆ ಗೊಜ್ಜು. ಸೊ ಇದು ಬೆಂದಾಗ ಇನ್ನೂ ಇದೆಲ್ಲ ಚೆನ್ನಾಗಿರುತ್ತೆ, ಎಲ್ಲ ಚೆಂದ ಮಸಾಲೆ ಹಿಡ್ದಿರುತ್ತೆ. ತುಂಬ ನೀರಾದರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಾಗಾಗಿ ಗೊಜ್ಜು ಥರ ಮಾಡ್ಕೊಳ್ಳಿ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ರೆಡಿ ಇದೆ ಈಗ. ಈಗ ನಾನೀಗ ಕುಕ್ಕರ್ ಮುಚ್ಚಳ ಮುಚ್ಚಿ ಇದನ್ನು 1 ವಿಷಲ್ ಬಿಡ್ತೀನಿ. 1 ವಿಷಲ್ಗೆ ಚೆನ್ನಾಗಿ ಹಾಗಲಕಾಯಿ ಎಲ್ಲ ಬೆಂದೋಗುತ್ತೆ. ಈ ಕುಕ್ಕರ್ನಲ್ಲಿ 1 ವಿಷಲ್ ಸಾಕು. ನಿಮ್ಮ ಕುಕ್ಕರ್ ಯಾವ ರೀತಿ ಇದೆ ನೋಡಿಕೊಂಡು 1 ಅಥವಾ 2 ವಿಷಲ್ ಬಿಟ್ಕೊಳ್ಳಿ. ಈಗ ವಿಷಲ್ ಹೋಗಿದೆ. ನಾನೀಗ ಕುಕ್ಕರ್ ಓಪನ್ ಮಾಡ್ತಿದ್ದೇನೆ. ನೋಡ್ಬೋದು, ವಿಷಲ್ ತೆಗ್ದಾಗಿದೆ. ಹಾಗಲಕಾಯಿ, ಎಣ್ಣೆ ಹಾಗಲಕಾಯಿ ರೆಡಿ ಇದೆ. ಕಸರೇನೂ ಅಷ್ಟಿರೋದಿಲ್ಲ. ಹಾಗಲಕಾಯಿ ತಿಂದೇ ಇರೋರು ಹಾಗಲಕಾಯಿನ ತಿನ್ಕೊಬೋದು. ಚೆನ್ನಾಗಿ ಬೆಂದಿದೆ ಹಾಗಲಕಾಯಿ ಎಲ್ಲ. ಬಿಸಿ ಬಿಸಿ ಅನ್ನದ ಜೊತೆ ಈ ಗೊಜ್ಜನ್ನ ಹಾಕ್ಕೊಂಡು ತಿಂದ್ಬಿಟ್ರೆ ಪ್ಲೇಟ್ನಲ್ಲಿರುವಂಥ ಅನ್ನ ಎಲ್ಲ ಖಾಲಿ ಆಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ.
ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ಕಮೆಂಟ್ ಮಾಡಿ. ಇನ್ನು ಈಸಿ ರೆಸಿಪೀಸ್ಗಾಗಿ ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ಮೊದಲಿಗೆ ನೀವು ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.